Hello my dear students, welcome to Commerce ಕಲಿಯೋಣ. ಇದು ನಿಮ್ಮ ಕಲಿಕೆಯ ವೇದಿಕೆ. ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಎಂ ಸಿ ಕ್ಯೂ ಅನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ಸಾಲ್ವ್ ಮಾಡೋದು ಹೇಗೆ ಅಂತ ನೋಡಿದ್ದೇವೆ. ಯಾರಾದರೂ ಅದನ್ನು ನೋಡಿಲ್ಲ ಅಂದರೆ ಈಗಾಗಲೇ ನೋಡಿಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಎಕ್ಸಾಮ್ ತ್ರೀ ಬರಿಬೇಕಾ ಅಥವಾ ಬೇಡವಾ ಎಂತ ನಿಮಗೆ ಕನ್ಫ್ಯೂಷನ್ ಇದ್ದರೆ ಹಾಗಾದರೆ ಈ ವಿಡಿಯೋವನ್ನು ತಪ್ಪದೆ ನೋಡಿ. ವಿದ್ಯಾರ್ಥಿಗಳೇ, ಈಗ ತಾನೇ ನಡೆದಂಥ ಎಕ್ಸಾಮ್ ಒನ್ ಮತ್ತು ಎಕ್ಸಾಮ್ ಟೂ ರಿಸಲ್ಟಲ್ಲಿ ನಿಮಗೆ ಏನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದಿದ್ರೆ ನಿಮಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, that is exam three. ಆ ಎಕ್ಸಾಮನ್ನು ಬರೆಯುವ ಅಪರ್ಚುನಿಟಿಯನ್ನು ನಿಮಗೆ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವಿದ್ಯಾರ್ಥಿಗಳು ತುಂಬ ಕನ್ಫ್ಯೂಷನಲ್ಲಿ ಇದ್ದಾರೆ. ಫಸ್ಟ್ ಎಕ್ಸಾಮ್ ನಾನು ಬರೆದಿದ್ದೇನೆ, ಇನ್ನು ನಾನು ಥರ್ಡ್ ಎಕ್ಸಾಮ್ ಬರಿಬೋದಾ, ಅಥವಾ ಸೆಕೆಂಡ್ ಎಕ್ಸಾಮ್ ಬರೀಲೇ ಇಲ್ಲ, ಥರ್ಡ್ ಎಕ್ಸಾಮ್ಗೆ ನಾನು ಅಟೆಂಡ್ ಮಾಡ್ಬೋದಾ ಎಂತ ಅಂತ ಕೆಲವು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇದೆ. ಅದನ್ನು ಕ್ಲಿಯರ್ ಮಾಡಲಿಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಸೆಕೆಂಡ್ ಎಕ್ಸಾಮ್ ಅನ್ನು ಬರೆಯದೇ ಇದ್ದರೂ ಕೂಡ ನಿಮಗೆ ಥರ್ಡ್ ಎಕ್ಸಾಮನ್ನು ಬರೆಯುವಂಥ ಆಪರ್ಚುನಿಟಿಯನ್ನು ಕೊಟ್ಟಿದ್ದಾರೆ. It is not compulsory. Second exam ಬರದೇ ಥರ್ಡ್ ಎಕ್ಸಾಮ್ಗೆ ಹೋಗಬೇಕಂತ ರೂಲ್ಸ್ ಏನೂ ಇಲ್ಲ. ನಿಮಗೆ ಸೆಕೆಂಡ್ ಎಕ್ಸಾಮ್ ಬರೀಲಿಕ್ಕೆ ಆಗದೇ ಇದ್ದರೆ ಥರ್ಡ್ ಎಕ್ಸಾಮ್ ಕೂಡ ನೀವು ಬರಿಬಹುದು. ಹಾಗಾದರೆ ಫೀಸ್ ಸ್ಟ್ರಕ್ಚರ್ ಹೇಗಿರ್ತದೆ? ಫೀಸ್ ಸ್ಟ್ರಕ್ಚರ್ ನೀವು ನೋಡಿರ್ಬೋದು. ಸೆಕೆಂಡ್ ಎಕ್ಸಾಮಲ್ಲಿ ಒನ್ ಸೆವೆಂಟಿ ಪರ್ ಸಬ್ಜೆಕ್ಟಿಗೆ ತಗೊಂಡಿದ್ದಾರೆ ಅಲ್ವಾ? ಆದರೆ ಥರ್ಡ್ ಎಕ್ಸಾಮ್ ಬರಿಬೇಕಂತಾದರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಉಂಟು, ಅಂದರೆ ತ್ರೀ ಫಿಫ್ಟಿ ಪರ್ ಸಬ್ಜೆಕ್ಟಿಗೆ ಮಾಡಿದ್ದಾರೆ. ಇದನ್ನು not completed ಸ್ಟೂಡೆಂಟ್ನವರಂತಾದರೆ ಅವರಿಗೂ ಇಲ್ಲಿ ಯಾವುದೇ ರೀತಿಯ ಫೀಸ್ ಇರುವುದಿಲ್ಲ. ಓನ್ಲಿ ಕಂಪ್ಲೀಟೆಡ್ ಸ್ಟೂಡೆಂಟ್ನವರಿಗೆ ಮಾತ್ರ ಈ ಫೀಸ್ ಅಪ್ಲೈ ಆಗುವಂಥದ್ದು. ಇನ್ನೊಂದು, ಫೈನಲ್ ಎಕ್ಸಾಮ್ನ ಮಾರ್ಕ್ಸ್ ಕಾರ್ಡಲ್ಲಿ ಕೆಲವು ವಿದ್ಯಾರ್ಥಿಗೆ ಇನ್ನೊಂದು ಕನ್ಫ್ಯೂಷನ್ ಉಂಟು, ಯಾವ ಮಾರ್ಕ್ಸನ್ನು ಕನ್ಸಿಡರ್ ಮಾಡ್ತಾರೆ? ನೀವು ಯಾವ ಎಕ್ಸಾಮಲ್ಲಿ ಹೈಯೆಸ್ಟ್ ಮಾರ್ಕನ್ನು ಪಡ್ಕೊಂಡಿದ್ದೀರಿ ಆ ಎಕ್ಸಾಮನ್ನೇ ಅವ್ರು ಏನು ಮಾಡುವಂಥದ್ದು, ಕನ್ಸಿಡರ್ ಮಾಡುವಂಥದ್ದು. ಸಪೋಸ್ ಫಸ್ಟ್ ಎಕ್ಸಾಮಲ್ಲಿ ಜಾಸ್ತಿ ಉಂಟು, ಸೆಕೆಂಡ್ ಎಕ್ಸಾಮಲ್ಲಿ ಕಡಿಮೆ ಉಂಟು ಅಂತಿದ್ರೆ ಫಸ್ಟ್ ಎಕ್ಸಾಮನ್ನೇ ಅವ್ರೇನು ಮಾಡುವಂಥದ್ದು, ಕನ್ಸಿಡರ್ ಮಾಡುವಂಥದ್ದು. ಅಥವಾ ಸೆಕೆಂಡ್ ಎಕ್ಸಾಮಲ್ಲಿ ಜಾಸ್ತಿ ಉಂಟು, ಫಸ್ಟ್ ಎಕ್ಸಾಮಲ್ಲಿ ಕಡಿಮೆ ಇದ್ದರೆ ಸೆಕೆಂಡ್ ಎಕ್ಸಾಮ್ನ ಮಾರ್ಕ್ಸನ್ನು ಅವ್ರೇನು ಮಾಡುವಂಥದ್ದು, ಕನ್ಸಿಡರ್ ಮಾಡುವಂಥದ್ದು. ಹಾಗೆ ಈ ಮಾರ್ಕ್ಸ್ ಫೈನಲ್ ಆಗಿರ್ತದೆ, ಅರ್ಥ ಆಯ್ತಾ? ಯಾವುದು ಹೈಯೆಸ್ಟ್ ಮಾರ್ಕ್ಸ್ ಆಗಿರ್ತದೆ ಅದನ್ನೇ ಅವರು ಫೈನಲ್ ಆಗಿ ಕನ್ಸಿಡರ್ ಮಾಡುವಂಥದ್ದು. ಈಗ ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಇನ್ನೊಂದು ಡೌಟ್ ಉಂಟು. ಈಗ ನಾನು ಸೆಕೆಂಡ್ ಎಕ್ಸಾಮ್ಗೆ ನಾನು ಆಬ್ಸೆಂಟ್ ಆಗಿದ್ದೇನೆ, ನಾವು I can write third exam ಅಂತ ಕೇಳ್ತಾ ಇದ್ದಾರೆ. Yes, you can write third exam, ಆಯ್ತಾ? ವಿದೌಟ್ ಅಟೆಂಡಿಂಗ್ ಸೆಕೆಂಡ್ ಎಕ್ಸಾಮ್ ಅನ್ನು ಬಿಟ್ಟು ಕೂಡ ನೀವು ಥರ್ಡ್ ಎಕ್ಸಾಮ್ ಅನ್ನು ಬರಿಬಹುದು.
ಮತ್ತೆ ಡಿಫಿಕಲ್ಟಿಯಾ ಆರ್ ಈಸಿಯಾ, ಇನ್ನೊಂದು ಕ್ವಶನ್. ಡಿಫಿಕಲ್ಟಿ ಆರ್ ಈಸಿ ಅಂತ ಹೇಳೋದಕ್ಕೆ ಏನ್ ಹೇಳ್ಬೋದು ಅಂತ ಹೇಳಿದ್ರೆ, ಇದು ಒಂದೇ ಪ್ಯಾಟರ್ನ್ ಅಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಅದನ್ನು ಮಾಡಿದ್ದಾರೆ. ಫಸ್ಟ್ ಎಕ್ಸಾಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಷ್ಟೇ ಸೆಕೆಂಡ್ ಎಕ್ಸಾಮ್ಗೂ ಕೂಡ ಉಂಟು, ಹಾಗೆ ಥರ್ಡ್ ಎಕ್ಸಾಮ್ಗೂ ಕೂಡ ಅದೇ ಡಿಫಿಕಲ್ಟಿ ಲೆವೆಲ್ ಅನ್ನು ಕನ್ಸಿಡರ್ ಮಾಡಿದ್ದಾರೆ. ಹಾಗೆ ಈಗ ಫ- ಕೆಲವು ವಿದ್ಯಾರ್ಥಿಗಳು first exam not completed, second exam not completed ಅಂತ ಇದ್ದು, ಈಗ ಥರ್ಡ್ ಎಕ್ಸಾಮ್ ಅಲ್ಲಿ ಕೂಡ ಸಪೋಸ್ not completed ಆದ್ರೆ ನೀವೇನು ಎದುರುಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಡೈರೆಕ್ಟ್ ಎಂಟ್ರಿಯಲ್ಲಿ ನೀವು ನೆಕ್ಸ್ಟ್ ಇಯರ್ಗೆ ನೀವೇನ್ ಮಾಡ್ಬೋದು, ಬರಿಬೋದು. ಅರ್ಥ ಆಯ್ತಾ? ಇದೆಲ್ಲ ಹೆಚ್ಚಿನ ವಿದ್ಯಾರ್ಥಿಗಳಲ್ಲಿ ಇದ್ದಂತ ಕನ್ಫ್ಯೂಷನ್. ಇನ್ನೇನಾದ್ರೂ ನಿಮ್ಗೆ ಕನ್ಫ್ಯೂಷನ್ ಇದ್ದಲ್ಲಿ ನನ್ನ ನನಗೆ ಟೆಕ್ಸ್ಟ್ ಮಾಡಿ ಅಥವಾ ಕಮೆಂಟ್ ಮಾಡಿ, ನಾನು ನಿಮ್ಮ ಏನು ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡಲಿಕ್ಕೆ ನೋಡ್ತೇನೆ. ಹಾಗೆ ವಿದ್ಯಾರ್ಥಿಗಳೇ, ಈ ಎಲ್ಲ ಟಿಪ್ಸ್ ನಿಮಗೆ ಸಹಾಯ ಆಗ್ಬೋದಂತೇಳಿ ನಾನು ನಂಬಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಯ್ತಂತಾದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. Thank you, thank you one and all.